ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಮಹೀಂದ್ರ ಜೀತೋ ವೈಟ್ ಕಲರ್ದು.
ಯಾವ್ದು ಸರ್? ಹೌದೌದು ಸರ್.
Mahindra Jeeto 17 ಒಂದು ಎಷ್ಟು ಮಾಡಲ್ ಇದು ಗಾಡಿ?
ಅದು 2017 ಸರ್.
17. ಇದು ಎಷ್ಟು ಐತೆ ಓನರ್ಶಿಪ್ ಗಾಡಿ?
ಅದು ಸೆಕೆಂಡ್ ಓನರ್ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರ ಆಯ್ತಾನ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಕ್ಲಿಯರ್. ಯಾವುದು ಜೀತನ ಜೀತೋ ಪ್ಲಸ್ ಇದು?
ಇದು Jeeto plus sir.
Jeeto plus 7 feet ಬರ್ತದಲ್ಲ ಬಾಡಿ?
ಹ್ಞೂ, ಹಾಂ, 7 ಫೀಟ್ ಬರುತ್ತೆ.
7 ಫೀಟು. ಟೈರ್ಗಳನ್ನು?
ಹಾಂ ಸರ್. ಟೈರ್ಗಳು ಇದೆ ಸರ್, ಒಂದು 70% ಟೈರ್ ಇದೆ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಸರ್, ರನ್ನಿಂಗ್ ಅದೇ ಸರ್, ಒಂದು 70,000 ರನ್ ಆಗಿರ್ಬೋದು ಸರ್ ಅದು.
70,000 ಹೊಡಿದ್ಯಾ?
ಹ್ಞೂ.
ಓಕೆ. ಇದೆಲ್ಲ ಇದೆ ಗಾಡಿ ಲೊಕೇಶನ್?
ಇದು ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು. ಇದು ಜೀತೋ ಎಷ್ಟು ರನ್ ಆಗಿದೆ ಅಂದ್ರೆ ಇದು?
ಹೌದು ಸರ್. ಅದೇ ಸರ್, 70,000ದ ಒಳಗೆ ಓಡಿದೆ.
70,000 ಒಳಗಡೆ ಹೊಡಿದೆ. ಇಂಜಿನ್ ಕೆಲಸ ಏನು ಬಂದಿಲ್ಲ ಅಲ್ಲ ಗಾಡಿ?
ಹೌದು ಸರ್. ಇಲ್ಲ ಇಲ್ಲ ಸರ್, ಇಲ್ಲ.
ಎಲ್ಲ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಕಂಡೀಷನ್ ಇದೆ.
ಈ 25 ಮೇಲ್ ಕೊಡ್ತದಲ್ಲ ಮೈಲೇಜ್ ಜೀತೋ?
ಹ್ಞೂ ಸರ್, 25 ಮೇಲೆ ಬರುತ್ತೆ.
ಓಕೆ, ಬಟ್ ಆ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಓಕೆ, ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಇದು 2.5 ಸರ್.
ಎರಡೂವರೆನಾ?
ಹೌದು ಸರ್.
2.50.
ಹ್ಞೂ, 2.50 ಸರ್.
ಮಾಡಲ್ ಎಷ್ಟು ಅಂದ್ರೆ?
17 ಸರ್.
17. ಓಕೆ, 17 ಮಾಡಿ.
ಹ್ಞೂ,
ಇದೊಂದು ಎಷ್ಟಾಗ್ತಿದೆ ಫೈನಲ್ ಗಾಡಿ ಇದು?
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ.
ಎರಡೂವರೆಲ್ಲಿ ಒಂದು 5-10 ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹೌದು ಸರ್.
17 ಮಾಡಲು.
ಹೌದು sir.
Okay okay, update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir. Okay sir, okay.
Okay, thank you.
Okay, thank you.